Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಆಕ್ಚುಲಿ ಮಾರ್ಕೆಟ್ ಏನಾಯ್ತು, ಸೂಪರ್ ಆಗಿ ಜಬರ್ದಸ್ತ್ ಆಗಿ ಮೂವ್ಮೆಂಟ್ ಕೊಟ್ಟಿದೆ, ಹೌದಾ? ನೋಡಿ, ಎಷ್ಟು ಕ್ಲೀನ್ ಆಗಿ ಒಂದೇ ಡೈರೆಕ್ಷನ್ ಅಲ್ಲಿ ಮಾರ್ಕೆಟ್ ಎಷ್ಟು ಕ್ಲಿಯರ್ ಆಗಿ ಹೋಗಿದೆ. ಎಷ್ಟು ಕ್ಲೀನ್ ಆಗಿ ಹೋಗಿದೆ ಅಂತ ಹೇಳಿದ್ರೆ ಇವತ್ತು ಒಳ್ಳೆ ರ್ಯಾಲಿ, ಹೌದಾ? ಈ ರ್ಯಾಲಿ ಅಂದ್ರೆ ಎಲ್ಲಿಂದ ಹೊರಟಿತ್ತು? ಇಪ್ಪತ್ತೈದು ಸಾವಿರದ ಎಂಬತ್ತೈದರಿಂದ ಹಿಡಿದು ಇಪ್ಪತ್ತೈದು ಸಾವಿರದ ಇನ್ನೂರ ಮೂವತ್ತ್ ಮೂರವರೆಗೆ ಅಂತ ಹೇಳಿದ್ರೆ ನೂರೈವತ್ತು ಪಾಯಿಂಟ್ ರ್ಯಾಲಿ, ನೂರೈವತ್ತು ಪಾಯಿಂಟ್ ರ್ಯಾಲಿ ಕೊಟ್ಟಿದೆ. ಒಳ್ಳೆ ರೀತಿಯಲ್ಲಿ ಇವತ್ತು ಇನ್ಕಮ್ ಮಾಡ್ಬೋದಿತ್ತು, ಹೌದಾ? ಆದ್ರೆ ಯಾಕೆ ಇವತ್ತು ಎಲ್ಲರೂ ಲಾಸ್ ಅಲ್ಲಿ ಇದ್ದಾರೆ? ಸುಮಾರು ಜನ ಇವತ್ತು ಲಾಸ್ ಅಲ್ಲಿ ಇದ್ದಾರೆ. ಅಂಡ್ ಕೆಲವರೆಲ್ಲ ಇವತ್ತು ಮಾರ್ಕೆಟ್ ಏನ್ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ದಾರೆ. ಯಾಕೆ, ಏನ್ ಕಾರಣ? ಕಾರಣ ಸಿಂಪಲ್ ಆಗಿದೆ. ಇದು ನಾವು ನೋಡ್ತಾ ಇರೋದು ಸ್ಪಾಟ್ ಅಲ್ಲಿ. ಅಂಡ್ ಈ ಸ್ಪಾಟ್ ಅಲ್ಲಿ ಏನಾಗುತ್ತೆ ನಿಮ್ಗೆ, ಈ ಕಡ್ಡಿಗಳು ಏನಷ್ಟು ಇಲ್ಲಿ ಹದಿನೈದು ನಿಮಿಷ ನಾವು ಕಡ್ಡಿಗಳು ನೋಡ್ತಾ ಇದೀವಿ ನೋಡಿ. ಈ ಕಡ್ಡಿಗಳು ಈ ಕಡ್ಡಿಗಳು ನಮ್ಗೆ ಏನ್ ದೊಡ್ಡದಾಗಿ ಅನ್ಸಲ್ಲ. ಓಕೆ, ಇಲ್ಲಿ ಏನಾಯ್ತು, ಒಂದ್ ಕಡ್ಡಿ ಬಂತು ಮತ್ತೆ ವಾಪಸ್ ಮೇಲೋಯ್ತು ಅಂತ. ಬಟ್ ಈ ಕಡ್ಡಿಗಳ ಪ್ರತಾಪ ಏನು ಅಂತ ಹೇಳಿ ನಾವು ಆಪ್ಷನ್ ಚಾರ್ಟ್ ಅಲ್ಲಿ ನೋಡಿದಾಗ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಯಾಕೆ ಅಂದ್ರೆ ಈ ಕಡ್ಡಿಗಳು ತುಂಬಾ ಡಿಸ್ಟರ್ಬೆನ್ಸ್ ಮಾಡಿರುತ್ತೆ. ಲೈಕ್ ಈಗ ನೋಡ್ಬೋದು, ಇವತ್ತು ಸಿ ನಲ್ಲೇ ತಕೊಳ್ಳಿ. ಸಿ ನಲ್ಲೇ ತಕೊಂಡ್ರೆ ಇಲ್ಲಿ ಎಷ್ಟು ಸರಿ ಈ ಕಡ್ಡಿಗಳು ನೋಡಿ, ಈ ಕಡೆಯಿಂದ ಆ ಕಡೆ, ಈ ಕಡೆಯಿಂದ ಆ ಕಡೆ, ಇಲ್ಲಿ ಮೇಲ್ಗಡೆ, ಇಲ್ಲಿ ಈ ಕಡೆ, ತಿರ್ಗಾ ಇಲ್ಲಿ, ತಿರ್ಗಾ ಮೇಲ್ ಹೋಗೋದು, ಆಯ್ತಾ? ಈ ರೀತಿ. ಅದು ಏನು, ಇದು ಹದಿನೈದು ನಿಮಿಷ ಅಲ್ಲ, ಜಸ್ಟ್ ಒಂದು ನಿಮಿಷ ಕ್ಯಾಂಡಲ್ ಅಲ್ಲೂ ನಿಮ್ಗೆ ಅದು ಡಿಫ್ರೆನ್ಸಿಯೇಷನ್ ಕಾಣುತ್ತೆ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಒಂದು ನಿಮಿಷದಲ್ಲೂ ನಿಮ್ಮನ್ನು ಎಷ್ಟು ಸಲ ಆಟ ಆಡ್ಸುತ್ತೆ ಅಂತ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಒಂದು ಕ್ಯಾಂಡಲ್ ಅಲ್ಲಿ ನಮ್ಗೆ ಎಂಟ್ರಿ ಆಗಿ ನೆಕ್ಸ್ಟ್ ಎರಡು ನಿಮಿಷದೊಳಗೆ ವಾಪಸ್ ಬಂದಿರುತ್ತೆ ನೋಡಿ. ಈಗ ಈ ಕ್ಯಾಂಡಲ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾವು ಎಂಟ್ರಿ ಆದ್ವಿ ಅಂದ್ರೆ ನೈಂಟಿ ಟೂ ನೈಂಟಿ ತ್ರೀ ಅಲ್ಲಿ ಬೈ ಆಗಿದ್ರೆ ನೆಕ್ಸ್ಟ್ ಕ್ಯಾಂಡಲ್ ಎರಡೇ ನಿಮಿಷ, ಒಂದ್ ನಿಮಿಷ ಎಂಟ್ರಿ ಆಗಿ ಎರಡು ನಿಮಿಷದೊಳಗೆ ಅದು ಎಪ್ಪತ್ತೈದು ಅಂದ್ರೆ ಇಪ್ಪತ್ತು ಪಾಯಿಂಟ್ ಸ್ಟಾಪ್ ಲಾಸ್. ಸೊ ಏನಾಗುತ್ತೆ ನಮ್ಗೆ ಈಗ ನೋಡಿ, ಇದು ಎರಡು ಕ್ಯಾಂಡಲ್ ಗ್ರೀನ್, ಎರಡು ಕ್ಯಾಂಡಲ್ ಗ್ರೀನ್ ಆಯ್ತು, ಇನ್ನೇನು ಹೋಗುತ್ತೆ ಅನ್ನೋದ್ರೊಳಗೆ ಮಾರ್ಕೆಟ್ ತಿರ್ಗಾ ಫಾಲ್ ಆಗಿರುತ್ತೆ, ಸರಿಯಾ? ಈಗ ಇಲ್ಲಿ ಹೋಗಿ ಟಚ್ ಆಯ್ತು, ಟಚ್ ಆಗಿ ಬ್ರೇಕ್ಔಟ್ ಆಗುತ್ತೆ ಅನ್ಕೊಂಡಾಗ ಬ್ರೇಕ್ಔಟ್ ಇಲ್ಲ, ಐದು ನಿಮಿಷದೊಳಗೆ ಅದು ವಾಪಸ್ಸು ಅರವತ್ತಕ್ಕೆ. ಈ ರೀತಿ ಮಾರ್ಕೆಟ್ ಸಿಕ್ಕಾಬಟ್ಟೆ ವಾಲಟೈಲ್ ಮಾಡ್ಕೊಂಡು ಯಾರಿಗೂ ಎಂಟ್ರಿ ಸಿಗ್ದಿರೋ ಹಾಗೆ ನೋಡಿ. ಇಲ್ಲಿಂದ ನಾಲ್ಕು ಕ್ಯಾಂಡಲ್ ಹೋಗಿದ್ದು ಈ ಒಂದೇ ಕ್ಯಾಂಡಲ್ ಅಲ್ಲಿ ವಾಪಸ್ಸು ಎಷ್ಟು ದೂರ, ಎಂಬತ್ತೈದರಿಂದ ಅರವತ್ತೊಂಬತ್ತು ಬರೋದು ಹಿಟ್ ಮಾಡಿ ಮತ್ತೆ ತಿರ್ಗಾ ಅದೇ ಜಾಗದಲ್ಲಿ ನಾವು ಹೋಗ್ತೀನೋ ಹೋಗಲ್ವೋ ಅಂತ ಡಿಸಿಷನ್ ಹೇಳ್ದೇನೆ ವಾಪಸ್ ತಗೊಂಡು ಹೋಗೋದು. ಸೊ ಈ ರೀತಿ ಒಂದೊಂದು ನಿಮಿಷದಲ್ಲಿ ಎಷ್ಟೆಷ್ಟು ಕಡ್ಡಿಗಳಿವೆ. ನಾನು ಯಾಕೆ ಹೇಳಲಿಕ್ಕೆ ಬರ್ತೀನಿ ಅಂದ್ರೆ, ಕೆಲವರೆಲ್ಲ ಇವತ್ತು ಸ್ಟಾಪ್ ಲಾಸ್ ಆದ್ರೆ ರೀಸನ್ ಏನಂತ ಹುಡುಕೋದಿಲ್ಲ. ಆ ರೀಸನ್ ಹುಡುಕ್ಬೇಕು, ಅವಾಗ ಗೊತ್ತಾಗುತ್ತೆ. ನೆಕ್ಸ್ಟ್ ಟೈಮ್ ನಾವು ಅದನ್ನ ಜಾಗ್ರತೆಯಲ್ಲಿ ಮಾಡ್ತೀವಿ. ಇಲ್ಲೇನಾಗಿದೆ ನೋಡಿ, ಈಗೆಲ್ಲ ಕ್ಯಾಂಡ್ಲ್ಗಳು ಈಗ ಇಲ್ಲಿ ಬ್ರೇಕ್ ಆಯ್ತು. ಈಗ ಇದೇ ಝೋನ್ ಅಲ್ಲಿ ಇತ್ತು ಮಾರ್ಕೆಟ್, ಇದನ್ನ ಬ್ರೇಕ್ ಆಯ್ತು. ಬ್ರೇಕ್ ಆಗ್ತಿದ್ದಂಗೆ ರೀಟೆಸ್ಟ್ ಬರ್ಲಿಲ್ಲ, ಮೇಲೋಗಂಗ್ ಹೋಗಿ ವಾಪಸ್ ಬಂದು ತಿರ್ಗಾ ಮೇಲೋಗಿ ಇಲ್ಲೊಂದು ದೊಡ್ಡ ಡೋಜಿ ಮಾಡಿ ಆ ಡೋಜಿ ಒಳಗೇನೆ ಮಾರ್ಕೆಟ್ ಸುಮಾರು ಟೈಮ್ ಪಾಸ್ ಅಲ್ಲಿ ಮಾಡ್ತಾ ಇದೆ. ಮತ್ತೆ ಸಡನ್ ಬ್ರೇಕು, ಮತ್ತೆ ತಿರ್ಗಾ ವಾಪಸ್ಸು. ಸೊ ಈ ರೀತಿ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡಕ್ಕೆ ಅಷ್ಟು ಸುಲಭ ಇರುವುದಿಲ್ಲ. ನಿಮ್ಗೆ ಜಸ್ಟ್ ನಿಮ್ಮ ಒಂದು ಕಲಿಕೆಗೋಸ್ಕರ ಹೇಳ್ತಾ ಇದ್ದೀನಿ. ನೀವೀಗ ಇಲ್ಲಿ ಬಾಕ್ಸ್ ತಗೊಳ್ಳಿ, ಫಸ್ಟ್ ಒಂದು ಹದಿನೈದು ನಿಮಿಷದ್ದು ಕ್ಯಾಂಡ್ಲಿಕ್ ಬಾಕ್ಸ್ ಹಾಕಿ. ಮಾರ್ಕೆಟ್ ಎಲ್ಲಿತ್ತು? ಅದೇ ಝೋನ್ ಒಳಗಿತ್ತು, ಆಯ್ತಾ? ಅದರಿಂದ ಹೊರಗ್ ಬಂದಂತಹ ಮಾರ್ಕೆಟ್ ನೆಕ್ಸ್ಟ್ ಏನಾಯ್ತು? ನೆಕ್ಸ್ಟ್ ಇನ್ನೊಂದು ಝೋನ್ ಒಳಗ್ ಸ್ಟಕ್ ಆಯ್ತು. ಈ ಝೋನ್ ಬಿಟ್ಟು ಈ ಝೋನ್ ಬಂತು, ಅದು ಒಂದೇ ಬಿಟ್ರೆ ಮತ್ತೆ ಏನಿಲ್ಲ, ಅದೇ ಝೋನ್ ಒಳಗಿತ್ತು. ಸೊ ನೀವೀಗ ಝೋನ್ ಒಳಗ್ ಕ್ಲೋಸ್ ಕೊಟ್ಟಿದೆ, ಹೋಗ್ಬೋದು ಅನ್ಕೊಂಡಾಗ ವಾಪಸ್ಸು, ತಿರ್ಗಾ ಒಳಗ್ ಬಂತು ವಾಪಸ್ಸು, ತಿರ್ಗಾ ನಾಲ್ಕನೇ ಸಲಿಗೆ ಅದು ಮೇಲ್ಗಡೆವರೆಗೆ ಹೋಗಿದ್ದು ವಾಪಸ್ ಬಂದು ಮತ್ತೆ ಹೋಗುವಂಥದ್ದು. ಸೇಮ್ ಥಿಂಗ್ ಪಿ ನಲ್ಲೂ ಆಗಿದೆ. ಪಿ ನಲ್ಲೂ ಅಷ್ಟೇ, ಎಲ್ಲೂ ಮೂಮೆಂಟಮ್ ಇಲ್ಲ. ಆಮೇಲೆ ಮಧ್ಯಾಹ್ನದ ನಂತರ ಒಂದೇ ಡೈರೆಕ್ಷನ್ ಹಿಡಿಲಿಕ್ಕೆ ಶುರು ಆಯ್ತು, ಡೌನ್ ಫಾಲ್ ಹೋಗ್ತಾ ಇತ್ತು. ಡಿ ಕೆಗೆ ಏನು ಪ್ರಾಬ್ಲಮ್ ಆಗಲ್ಲ, ಬೈಯಿಂಗ್ ಮಾಡೋರ್ಗ್ ಮಾತ್ರ ಇನ್ಕಮ್ ಮಾಡ್ತಿರೋ ಹಾಗೆ ಮಾಡ್ತಾ ಹೋಗ್ತಾನೆ. ನೋಡಿ, ಇಲ್ಲಿ ಒಂದು ಕ್ಯಾಂಡಲ್ ಒಳಗೆ ಇಷ್ಟು ಕ್ಯಾಂಡಲ್ಗಳು ಕೂರ್ಸಿರ್ತಾನೆ. ಸೊ ಒಂದೊಂದೇ ಕ್ಯಾಂಡಲ್ ಅನ್ನ ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಮಾಡಿ ಮಾರ್ಕೆಟ್ ನೋಡಿ ಇದ್ರೊಳಗೆ ಮೂರ್ ಕ್ಯಾಂಡಲ್, ಮತ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಬ್ರೇಕ್ಔಟ್, ಸರಿಯಾ? ಈಗ ಹೋಗೋಂಗೆ ಇದು ಮಾರ್ಕೆಟಿನ ಬಿಹೇವಿಯರ್ ಇವತ್ತಿಂದು. ಸೊ ಈ ಬಿಹೇವಿಯರ್ ಅಲ್ಲಿ ಏನಾಯ್ತು, ಕೆಲವರು ದುಡ್ಡು ಮಾಡಿದವ್ರಿಗೆ ವೆರಿ ಗುಡ್, ಸೂಪರ್, ಅದು ಬೈ ಏನ್ ಹೇಳ್ತಾರೆ ರನ್ನಿಂಗ್ ಕ್ಯಾಂಡಲ್ ಹಿಡ್ದಿದ್ದು ರನ್ನಿಂಗ್ ಕ್ಯಾಂಡಲ್ ಇಳಿದಿದ್ದು ಅಂತ. ರೂಲ್ಸ್ ಪ್ರಕಾರ ಮಾಡಿದವ್ರಿಗೆ ಇವತ್ತು ಸ್ಟಾಪ್ ಲಾಸ್, ಯಾಕೆ ಅಂದ್ರೆ ಯಾವ್ದು ರೂಲ್ಸ್ ಅಲ್ಲಿ ಇರ್ಲಿಲ್ಲ. ಈಗ ನಮ್ದೇ ತಕೊಂಡ್ರು one hour zone, one hour zone ಏನಾಯ್ತು, ಒನ್ ಅವರ್ ಝೋನು ಇಲ್ಲಿದೆ. ಸೊ ಅದು ಬ್ರೇಕ್ ಆಗಿ ರೀಟೆಸ್ಟ್ ಆಗ್ಬೇಕಿತ್ತು. ಬ್ರೇಕ್ ಆಗಿ ರೀಟೆಸ್ಟ್ ಆಗೋದೊಳಗೆ ಮಧ್ಯಾಹ್ನ ಒಂದು ಕಾಲ ಆಯ್ತು. ಅಲ್ಲಿವರೆಗೂ ಮಾರ್ಕೆಟ್ ಒಂದೇ ಒನ್ ಅವರ್ ಝೋನ್ ಒಳಗೆ ಮಾರ್ಕೆಟ್ ಇತ್ತು. ಬ್ರೇಕ್ ಆಗಿ ರೀಟೆಸ್ಟ್ ಆದ್ಮೇಲಿಂದ ಮೂವ್ಮೆಂಟ್ ಆಗ್ಬೇಕು. ಅದು ಮೂಮೆಂಟಮ್ ಒಂದೇ ಡೈರೆಕ್ಷನ್ ಅಲ್ಲಿ ಮೂವ್ ಆಗಿದೆ. ಬಟ್ ಆಪ್ಷನ್ ಚಾರ್ಟ್ ಅಲ್ಲಿ ಏನಾಗಿದೆ ನೀವು ನೋಡಿದಾಗ ಇಲ್ಲಿ ತಿರ್ಗಾ ಅದು ಈ ಝೋನ್ ಅನ್ನ ಬ್ರೇಕ್ ಮಾಡಿ ಜಾಸ್ತಿ ಮೂಮೆಂಟಮ್ ಕೊಡ್ಲಿಲ್ಲ. ಸೊ ಇಲ್ಲಿ ಬಂದಾಗ್ಲೂ ಒನ್ ಅವರ್ ಝೋನ್ ಅನ್ನ ರಿಟೆಸ್ಟ್ ಮಾಡಿಲ್ಲ, ಬಾಕಿ ಉಳಿಸಿದಾನೆ. ಅಂಡ್ ವಾಪಸ್ ಬಂದವನು ಸೀದಾ ಈ ಝೋನ್ ಬ್ರೇಕ್ ಆಗೋವರೆಗೂ ಎಂಟ್ರಿ ಸಿಗಾಗ್ ಮಾಡ್ಲಿಲ್ಲ. ಕಡ್ಡಿ ಕಡ್ಡಿಗಳು ಅದು ಇದು ಬ್ರೇಕ್ ಆದ್ಮೇಲಿಂದ ನಮ್ಗೆ ಒಂದು ಹತ್ತು ಪಾಯಿಂಟಿನ ಟ್ರೇಡ್ ಕೊಟ್ಟಿದ್ದಾನೆ ಅಷ್ಟೇ. ಅದು ಬಿಟ್ರೆ ಮತ್ತೆ ಯಾವುದು ರ್ಯಾಲಿಯಲ್ಲಿ ಮಾರ್ಕೆಟ್ ಇರ್ಲಿಲ್ಲ. ಓಕೆನಾ? ಸೊ ಈಗ ನಾಳೆ ಏನಾಗ್ಬೋದು ಎಕ್ಸ್ಪೈರಿ ಡೇ ಅಂತ ಹೇಳಿದಾಗ, ಈಗ ಮಾರ್ಕೆಟ್ ಇಲ್ಲಿಂದ ಹೊರಟಿತ್ತು, ಇಲ್ಲಿಂದ ಬಂದು ನಿಂತು ವಾಪಸ್ ಬರ್ತಾ ಇದೆ. ಈ ಎರಡು ಝೋನ್ ತುಂಬಾ ಇಂಪಾರ್ಟೆಂಟ್ ಆಯ್ತು. ಸೊ ಇದನ್ನ ಮಾರ್ಕೆಟ್ ಝೋನ್ ಬ್ರೇಕ್ ಮಾಡಿ ರೀಟೆಸ್ಟ್ ಮಾಡಿ ಹೋದಂತದ್ದು. ಅದೇ ತರ ಇಲ್ಲಿ ಬಂದ ಮೇಲಿಂದ ನೋಡಿ ವಾಪಸ್ಸು ಜಬರ್ದಸ್ತ್ ಅಲ್ಲಿ ವಾಪಸ್ ಬರ್ತಾ ಇರುವಂತದ್ದು. ಸೊ ಈ ರೀತಿ ನಾಳೆ ಮಾರ್ಕೆಟ್ ಓಪನ್ ಆಗಿ ರೀಟೆಸ್ಟ್ ಮಾಡಿ ಹೇಳಿದ್ರೆ ಈ ಝೋನು ಮತ್ತೆ ಈ ಝೋನ್ಗಳ ಮಧ್ಯ ಮಾರ್ಕೆಟ್ ಟೈಮ್ ಪಾಸ್ ಮಾಡಬಹುದು. ಈ ಟೈಮ್ ಪಾಸ್ ಮಾರ್ಕೆಟ್ ಅಲ್ಲಿ ನಾವು ಒಂದು ಟ್ರೇಡ್ ಅನ್ನ ಪುಟ್ ಸೈಡ್ ಅಲ್ಲೂ ಕಾಲ್ ಸೈಡ್ ಅಲ್ಲೂ ನೋಡ್ಲಿಕ್ಕಾಗತ್ತೆ. ಅದೊಂದು ಒಳ್ಳೆ ಮೊಮೆಂಟಮ್ ಸಿಗ್ಬೋದು. ಅದು ಮೀರಿ ಏನಾರ ನಿಂತ್ರೆ ಮೇಲ್ಗಡೆಗೆ ಮುನ್ನೂರು ಚಿಲ್ಲರೆದೊಂದು ಝೋನ್ ಇದೆ ಅಂಡ್ ಡೌನ್ ಸೈಡ್ ಅಲ್ಲಿ ಇಪ್ಪತ್ತೈದು ಸಾವಿರ ಸೈಕಾಲಜಿಕಲ್ ಲೆವೆಲ್ ಇದೆ. ಆದ್ರೆ ಮಾರ್ಕೆಟ್ ನಿಮಗೆ ಎಕ್ಸ್ಪೈರಿ ಡೇನಲ್ಲಿ ನೋಡಿ, ಇದೇ ದಿವಸ ಗುರುವಾರ ಏನಾಯ್ತು, ಒಂದ್ ಝೋನ್ ಇಂದ ಒಂದ್ ಝೋನಿಗೆ ಮತ್ತೆ ತಿರ್ಗಾ ಇನ್ನೊಂದು ಝೋನ್ಗೆ ಇದೇ ರೀತಿ ಟ್ರಾವೆಲ್ ಮಾಡುತ್ತೆ. ಒಂದು ವಿ ಶೇಪ್ ಅಲ್ಲಿ ಇರುತ್ತೆ, ಯಾಕೆಂದ್ರೆ ಅವ್ರದ್ದು ಪ್ರಾಫಿಟ್ ಬುಕ್ಕಿಂಗ್ ಆಗ್ಬೇಕು. ಅದಕ್ಕೋಸ್ಕರ ಅವರು ವಿ ಶೇಪ್ ಅಲ್ಲಿ ಮಾರ್ಕೆಟ್ ಅನ್ನು ತಗೊಂಡೋಗಿ ಅಲ್ಲೇ ಕ್ಲೋಸ್ ಮಾಡ್ತಾರೆ. ನೀವು ನೋಡ್ಬೋದು ನಾಲ್ಕು ಗುರುವಾರದಿಂದನೂ ಮಾರ್ಕೆಟ್ ಅದೇ ತರನೇ ಮಾಡ್ತಾ ಇದೆ, ಒಂದೇ ಝೋನ್ ಅಲ್ಲಿ ಬರೋದು ವಾಪಸ್ ಹೋಗುವಂತದ್ದು. ಜಾಸ್ತಿ ಮೂಮೆಂಟಮ್ ಅನ್ನ ಮಾರ್ಕೆಟ್ ಅಲ್ಲಿ ನೋಡಕ್ಕೆ ಆಗ್ತಾ ಇಲ್ಲ. ಈಗ ಜನವರಿ ಜುಲೈಯಲ್ಲಿ ಸಾರಿ ಜುಲೈಯಲ್ಲಿ ನೀವು ನೋಡಿದಾಗ ಇದನ್ನ ತಗೊಳ್ಳೋಣ. ಜುಲೈಯಲ್ಲಿ ನೋಡಿದ್ರೆ ಜುಲೈಯಲ್ಲಿ ಯಾವ ದಿವಸನೂ ಮಾರ್ಕೆಟ್ ಪ್ರಾಕ್ಟಿಕಲ್ ಆಗಿ ಯಾವ ದಿವಸನೂ ಕರೆಕ್ಟ್ ಆಗಿ ಇಲ್ಲ. ನೀವು ಜುಲೈ ನೋಡಿದಾಗ ಮಾರ್ಕ್ ಮಾಡಿ, ಜುಲೈ ಮಾರ್ಕ್ ಮಾಡಿದ್ರೆ ಜುಲೈ, ಜೂನ್, ಜುಲೈ ನೋಡಿ ಇಲ್ಲಿಂದ ಮಾರ್ಕೆಟ್ ಏನಾಗ್ತಾ ಇದೆ, ಒಂದು ಝೋನ್ ಮಾಡುತ್ತೆ, ಆ ಝೋನ್ ಒಳಗೆ ಮಾರ್ಕೆಟ್ ಸ್ಟಕ್ ಆಗುತ್ತೆ. ಒಂದು ಝೋನ್ ಮಾಡುತ್ತೆ, ಆ ಝೋನ್ ಮಾಡಿ ಮಾರ್ಕೆಟ್ ಅಲ್ಲೇ ಇರುತ್ತೆ. ಅದಾದ್ಮೇಲೆ ಇನ್ನು ತಿರ್ಗಾ ಇನ್ನೊಂದು ಕೆಳಗಡೆ ಬಂದಾಗ ಒಂದು ಝೋನ್ ಮಾಡುತ್ತೆ, ನೋಡಿ ಮಾರ್ಕೆಟ್ ಅದೇ ಝೋನ್ ಒಳಗೆ ಕೂತ್ಕೊಳ್ಳುತ್ತೆ. Step by step step by step ಇಳಿತಾ ಇದೆ. ಈಗ ಇದೊಂದು ಸ್ವಲ್ಪ ಗ್ಯಾಪ್ ಇರೋದ್ರಿಂದ ನಾಳೆ ಏನಾರ ಹೋದ್ರೆ ಈ ಗ್ಯಾಪ್ ಅನ್ನ ಫಿಲ್ ಮಾಡಿ ಮತ್ತೆ ತಿರ್ಗಾ ಈ ಝೋನ್ ಬಿಟ್ಟು ಈ ಝೋನ್ಗೆ ಹೋಗ್ಬೋದು, ಅಥವಾ ಈ ಝೋನ್ ಇಂದ ಈ ಝೋನ್ಗೆ, ಇದೇ ರೀತಿ. ಮತ್ತೆ ಎಲ್ಲೂ ಹೋಗ್ತಾ ಇಲ್ಲ. ಜುಲೈ ಫುಲ್ ತಿಂಗಳಾಗ್ತಾ ಬಂತು, ಇನ್ನೊಂದು ವಾರ ಇದೆ. ಸೊ ಮಾರ್ಕೆಟ್ ಇದೆ. ನೀವು ಅದನ್ನ ಮಂತ್ಲಿ ಚಾರ್ಟ್ ಹಾಕಿ ನೋಡಿದ್ರು ಸಹ ನಿಮ್ಗೆ ಅದು ಕ್ಲಿಯರ್ ಆಗಿ ತೋರಿಸುತ್ತೆ ಏನು ನಾನು ಏನ್ ಮಾಡ್ತಾ ಇದ್ದೀನಿ ಅಂತ. ಹೌದಾ? ಮಾರ್ಕೆಟ್ ಗ್ರೀನ್ ಅಲ್ಲಿ ಬಂದಂತಹ ಮಾರ್ಕೆಟ್ ಡೋಜಿ ಆಗ್ತಾ ಇದೆ. ಸೊ ನಮ್ಗೆ ಏನ್ ಅನ್ಸುತ್ತೆ, ಈಗ ಇದರಿಂದ ಫಾಲ್ ಆಗುವಂತ ಮಾರ್ಕೆಟ ಅಥವಾ ಗ್ರೋ ತಗೊಂಡು ಹೋಗುವಂತ ಮಾರ್ಕೆಟ್ ಅಂತ. ಇದು ಹೈ, ಈಗ ಇದುವರೆಗೆ ಇದ್ದಂತಹ ರಿಟರ್ನ್ ಆದಂತಹ ಜಾಗ. ಇದೆರಡನ್ನು ನೋಡಿದಾಗ ಇದು ಬ್ರೇಕ್ ಆಗಿ ಹೋಗುತ್ತಾ ಅಥವಾ ಇಲ್ಲೇ ಒಂದ್ಸಲಿ ರೀಟೆಸ್ಟ್ ಮಾಡಿ ಮತ್ತೆ ಈಗ ಫಾಲ್ ಆಗುತ್ತಾ ಅನ್ನೋದು ಈಗ ನಮ್ಗೆ ಕುತೂಹಲವಾದಂತಹ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಇನ್ನು ಈ ತಿಂಗಳು ಮುಗಿದ ಮೇಲೆ ಗೊತ್ತಾಗುತ್ತೆ. ಬಟ್ ಮಾರ್ಕೆಟ್ ಅಲ್ಲಿವರೆಗೂ ಪ್ರಾಪರ್ ಆಗಿಲ್ಲ. ಅಂತ ಮಾರ್ಕೆಟ್ ಅಲ್ಲಿ ನಾವು ಚಿಕ್ಕ ಚಿಕ್ಕ ಟ್ರೇಡ್ಗಳನ್ನ ಮಾಡಿ ಬೇಗ ಹೊರಗೆ ಬರೋದು ಬಹಳ ಒಳ್ಳೆಯ ಕೆಲಸ. ಅದ್ ಯಾರು ಮಾಡ್ತಾ ಇದ್ರು ಅವ್ರು ಸಕ್ಸಸ್ಫುಲ್ ಆಗಿದ್ದಾರೆ. ಸೊ ಇನ್ನು ನಾಳೆ ಏನಾಗುತ್ತೆ ಅನ್ನೋದನ್ನ ನಾಳೆ ಡಿಸ್ಕಷನ್ ಮಾಡೋಣ. Thank you, thank you very much.